ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಗೆ ಚಿಕನ್ ಫ್ರೈ ಮಾಡೋದು ತೋರಿಸ್ಕೊಡ್ತೀನಿ. ನೋಡಿ, ಒಂದು 3 ಸ್ಪೂನ್ ಆಯಲ್ ಹಾಕ್ಕೊಂಡಿದ್ದೀನಿ ಹಾಫ್ ಕೆಜಿ ಚಿಕನ್ಗೆ. ಒಂದು ಈರುಳ್ಳಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು ಗ್ರೇವಿ. ನೋಡಿ, ಈರುಳ್ಳಿ ಹುರ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಈರುಳ್ಳಿ ಫ್ರೈ ಆಗ್ತಾ ಇದೆ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕೊಳ್ಳೋಣ. ನೋಡಿ, ಹುರ್ಕೊಂಡಿದ್ದೀನಿ ಚೆನ್ನಾಗಿದು. ಇದಕ್ಕೆ 2 ಟೊಮೆಟೊ ಹಾಕೊಳ್ಳೋಣ. ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೀನಿ, ಚೆನ್ನಾಗಿ ಹುರ್ಕೋಬೋದು ಅದರಲ್ಲಿ. ಸ್ವಲ್ಪ ಹಂಗೆ ಫ್ರೈ ಆಗಲಿ ಇದು. ನೋಡಿ, ಅದ್ರ ಜೊತೆಗೇನೆ ಗೋಡಂಬಿ ಹಾಕಿದ್ದೀನಿ, ಒಂದು 5-6 ಇದೆ. ನೋಡಿ, ಇದು ಹಾಕಿದೆ. ಲವಂಗ ಮತ್ತು ಚಕ್ಕೆ ಹಾಕೊಂಡಿದ್ದೀನಿ. ನೋಡಿ, ಇದರ ಜೊತೆಗೇನೆ ಒಂದು 3 ಸ್ಪೂನ್ ಧನಿಯಾ ಹಾಕೊಂಡಿದ್ದೀನಿ. ಧನಿಯಾ ಪೌಡ್ರ್ ಇದ್ರೆ ಹಾಕೊಬೋದು ನೀವು. ಮತ್ತು ನಾವು ಧನಿಯಾ ಪೌಡ್ರ್ ಹಾಕ್ತೀವಿ ಒಂದೊಂದ್ಸಲ ನಾವು. ಇವಾಗ ಧನಿಯಾನೇ ಹಾಕಿದ್ದೀನಿ. ಖಾರಕ್ಕೆ ಮೆಣಸಿನ್ಕಾಯಿ ಪೌಡ್ರ್ ಹಾಕೊಳ್ಳೋಣ.
ನೋಡಿ, ಇದಾಗಿದೆ. ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ ಇದು. ಅಷ್ಟರಲ್ಲಿ ಚಿಕನ್ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಅದೇ ಕಡಾಯಿ ತಗೊಂಡಿದ್ದೀನಿ. ಅದಕ್ಕೊಂದು 3 ಸ್ಪೂನ್ ಆಯಿಲ್ ಹಾಕ್ಕೊಂಡು ಹಾಫ್ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಫ್ರೈ ಆಗಲಿ ಇದು. ನೋಡಿ, ಫ್ರೈ ಆಗಿದೆ. 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚಿಕನ್ ಹಾಕೊಳ್ಳೋಣ. ನೋಡಿ, ಚಿಕನ್ ಹಾಕ್ತಾಯಿದ್ದೀನಿ. ನೋಡಿ, ಫ್ರೈ ಆಗ್ತಾಯಿದೆ. ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ, ಒಂದು ಚಿಟ್ಕಿ. ಮತ್ತು ಸ್ವಲ್ಪ ಕಲ್ಲುಪ್ಪು ಹಾಕೊಳ್ಳೋಣ. ಒಂದು 10 ನಿಮಿಷ ಹೀಗೆ ಬೇಯಲಿ ಚೆನ್ನಾಗಿ. ಇದು ನೀರು ಬಿಡುತ್ತೆ, ಆಮೇಲೆ ಮಸಾಲ ಹಾಕೊಳ್ಳೋಣ ಕ್ಲೀನಾಗಿ. ನೋಡಿ, ಇದಾಗಿದೆ. ರುಬ್ಬಿರೋ ಮಸಾಲ ಹಾಕೊಳ್ಳೋಣ ಇದಕ್ಕೆ. ನೋಡಿ, ಈಗ ಇದಕ್ಕೆ ಒಂದು ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕೊಳ್ಳೋಣ.
ನೋಡಿ, ಒಂದು ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೆ, ಒಂದು ಸ್ಪೂನ್ ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ. ನೋಡಿ, ಇದಕ್ಕೊಂದು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಜಾರ್ ತೊಳ್ಬಿಟ್ಟು ಹಾಕೊಳ್ಳಿ, ಅದ್ರಲ್ಲಿ ಮಸಾಲ ಎಲ್ಲ ಇರುತ್ತಲ್ಲ. ನೋಡಿ, ಒಂದು ಗ್ಲಾಸ್ ನೀರು, 2 ಗ್ಲಾಸ್ ಅಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಅವಾಗ ಫ್ರೈ ಆಗಬೇಕಾದ್ರೆ ಹಾಕ್ಕೊಂಡಿದ್ದೀನಿ, ಮತ್ತು ಮಸಾಲ ಹುರಿಬೇಕಾದ್ರೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹಾಕೊಳ್ಳೋಣ, ಆಮೇಲೆ ಟೇಸ್ಟ್ ಮಾಡಿ ಬೇಕಂದರೆ ಹಾಕೊಳ್ಳೋಣ. ಚೆನ್ನಾಗಿ ಕುದೀಲಿ ಒಂದು 10 ನಿಮಿಷ ಮುಚ್ಚಿಬಿಟ್ಟು ಬಿಡೋಣ ಈ ಥರ. ನೋಡಿ, ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ತಾಯಿದ್ದೀನಿ. ಇದು ಇನ್ನೂ ಬೇಯಬೇಕು, ಇನ್ನೂ ಒಂದು 5 ನಿಮಿಷ ಬೇಯಲಿ. ನೋಡಿ, ಚಿಕನ್ ಸಾಂಬಾರು ಹೇಗೆ ಬೆಂದೈತೆ ಅಂತ ಒಂದು ಟಿಪ್ಸ್ ಹೇಳ್ತೀನಿ, ಹೆಂಗೆ ಕಂಡುಹಿಡಿಯೋದು ಅಂತ. ಬೆಂದಿದ್ರೆ ನೋಡಿ ಸುತ್ತ ಆಯಿಲ್ ಬಿಟ್ಕೊಡುತ್ತೆ, ಆವಾಗ ಚಿಕನ್ ಸಾಂಬಾರು ಆಗಿದೆ ಅಂತ. ನೋಡಿ, ಒಂದು ಟಿಪ್ಸು ಕೂಡ ಹೇಳಿದ್ದೀನಿ ನಾನು ನಿಮಗೆ. ಇದನ್ನ ಸ್ವಲ್ಪ ಬೇಯಬೇಕು, ಇನ್ನೊಂದು 5 ನಿಮಿಷ ಬೇಯಲಿ. ನೋಡಿ, 10 ನಿಮಿಷ ಆಗಿದೆ, ಈಗ ಓಪನ್ ಮಾಡೋಣ ಬನ್ನಿ. ನೋಡಿ, ಇವಾಗ ಆಗಿದೆ. ಇದು ಸಾಂಬಾರು ಥರ ಬರುತ್ತೆ, ಗ್ರೇವಿ ಗಟ್ಟಿ ತಿಕ್ಕಾಗಿ ಬರಲ್ಲ, ಸ್ವಲ್ಪ ತೆಳುಗೆ ಬರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಒಂದ್ಸಲ ಟ್ರೈ ಮಾಡಿ. ಅನ್ನ, ಸಾಂಬಾರು, ಮುದ್ದೆ, ದೋಸೆ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ, Thank you for watching friends.